ಐವತ್ತೈದು ವರ್ಷದ ರಾಜೇಶ್ ರೈ ಅಂತ, ರಮೇಶ್ ರೈ ರಮೇಶ್ ರೈ ಅಂತ ಮತ್ತು ಇಪ್ಪತ್ತ ಎರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ವರ್ಷದ ರಂಜಿತಾ ಅಂತ ಇಬ್ಬರು ವ್ಯಕ್ತಿಗಳು ಆನೆಯ ತುಳಿತಕ್ಕೆ ಒಳಗಾಗಿರ್ತಕ್ಕಂಥದ್ದು ನಿಜಕ್ಕೂ ಬೇಸರದ ಸಂಗತಿ. ಈಗಲೇ ನಾನು ಡಿ ಎಫ್ ಒಗೆ ದಿನೇಶ್ ಕುಮಾರ್ ಇವರಿಗೆ ಆದೇಶ ಕೊಟ್ಟಿದ್ದೀನಿ. ಈ ಕೂಡಲೇ ಆ ಏನು ಆನೆಗಳು ಇದೆಯಲ್ಲಿ, ಇದು ಆ್ಯಕ್ಚುಲಿ ರಿಸರ್ವ್ ಫಾರೆಸ್ಟ್ ಅಲ್ಲ ಅಂತ ಗೊತ್ತಾಯ್ತು ಈಗ ನನಗೆ. ರಿಸರ್ವ್ ಫಾರೆಸ್ಟ್ ಅಲ್ಲದೇ ಇರೋದ್ರಿಂದ ಈ ಆನೆಗಳನ್ನು ಸೂಕ್ತ ಸ್ಥಳಕ್ಕೆ ಶಿಫ್ಟ್ ಮಾಡಿ ಅಂತ ಈಗಾಗಲೇ ಸರ್ಕಾರದಿಂದ ಅನುಮತಿಯು ಕೂಡ ಬಂದಿದೆ ಅಂತೇಳಿ ತಿಳಿಸಿದ್ದಾರೆ. ಮತ್ತು ಈ ಆನೆಗಳನ್ನು ಪಳಗಿಸಿ ಅವುಗಳನ್ನ ಶಿಫ್ಟ್ ಮಾಡಲಿಕ್ಕೆ ಮೈಸೂರು ಮತ್ತು ಹುಣಸೂರಿಂದ ಆನೆಗಳನ್ನು ತರಿಸ್ತಾ ಇದ್ದಾರೆ. ಮೈಸೂರು ಹುಣಸೂರು ಆನೆಗಳನ್ನು ತರಿಸ್ಕೊಂಡು ಇಲ್ಲಿರ್ತಕ್ಕಂಥ ಎಲ್ಲ ಆನೆಗಳನ್ನು ಈ ಭಾಗದಲ್ಲಿರ್ತಕ್ಕಂಥ ಏಳು ಗ್ರಾಮದ ಗ್ರಾಮಸ್ಥರು, ಸಾರ್ವಜನಿಕರು ಎಲ್ಲರ ರಕ್ಷಣೆಗಾಗಿ ಬೇರೆ ಕಡೆ ಸೂಕ್ತ ಜಾಗಕ್ಕೆ ಶಿಫ್ಟ್ ಮಾಡಿಕೊಡ್ತಾರೆ. ಎರಡನೇದಾಗಿ ನಾವು ಈಗಾಗಲೇ ಹೇಳ್ದಾಗೆ ಆ ಏನು ಇಬ್ಬರು ವ್ಯಕ್ತಿಗಳು ತೀರೋಗಿದ್ದಾರೆ, ಅವ್ರಿಗೆ ನಾವು ಯಾವುದೇ ಕಾರಣಕ್ಕೆ ಆ ನಷ್ಟವನ್ನು ಭರಿಸಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಭಗವಂತ ಅವರ ಅವರಿಗೆ ಅವರ ಕುಟುಂಬದವರಿಗೆ ಧೈರ್ಯವನ್ನು ನೀಡಲಿ, ಶಕ್ತಿಯನ್ನು ನೀಡಲಿ, ಆ ನೋವನ್ನು ಭರಿಸ್ತಕ್ಕಂಥ ಶಕ್ತಿ ನೀಡಲಿ ಅಂತ ಕೋರ್ಕೊಳ್ತಾ ಇದ್ದೀವಿ. ಆ ಹೆಣ್ಣು ಮಗು ಏನಿದೆಯೋ ಆ ಅವರಿಬ್ಬರೇ ಹೆಣ್ಣು ಮಕ್ಕಳು ಪಾಪ. ಒಂದು ಹೆಣ್ಣು ಮಗು ಮದುವೆಯಾಗಿ ವಿಟ್ಲಾದಲ್ಲಿದೆ, ಒಂದು ಹೆಣ್ಣು ಮಗು ಇಲ್ಲಿ ಡೈರಿಯಲ್ಲಿ ಸೆಕ್ರೆಟರಿ ಆಗಿರ್ತಕ್ಕಂಥ ತೀರೋಗಿದೆ. ನಾನು ಅದನ್ನೇ ಹೇಳಿದ್ದೀನಿ, ವಿಟ್ಲಾದಲ್ಲಿ ಏನೋ ಮದುವೆಯಾಗಿ ಇರ್ತಕ್ಕಂಥ ಹೆಣ್ಣು ಮಗುಗೆ ಪಾಪ ಅವ್ರ ತಂದೆ ತಾಯಿಗಳನ್ನ ಭೇಟಿ ಮಾಡಿದೆ. ತಂದೆ ತಾಯಿಗಳನ್ನ ಭೇಟಿ ಮಾಡಿದ್ಮೇಲೆ ನನಗೆ ಬೇಸರ ಆಯಿತು. ಹಾಗಾಗಿ ಆ ಹೆಣ್ಣು ಮಗುಗೆ ಇಲ್ಲಿ ಸ್ಥಳೀಯವಾಗಿ ಈ ಮನೆಗೆ ಹತ್ತಿರ ಇರೋ ಹಾಗೆ ಅಥವಾ ವಿಟ್ಲಾಗೆ ಹತ್ತಿರ ಎಲ್ಲಿ ಜಾಗದಲ್ಲಿ ಹತ್ತಿರ ಇದೆಯೋ ಅಲ್ಲಿ ತಾತ್ ಕೊಡ್ತೀನಿ. ಮೂರನೇದಾಗಿ ರಾಜ್ಯ ಸರ್ಕಾರ ಮತ್ತು ಅರಣ್ಯ ಇಲಾಖೆಯ ನೀತಿ ನಿಯಮಗಳಂತೆ ವ್ಯಕ್ತಿಗಳಿಗೆ ಸುಮಾರು ಒಂದು ಹದಿನೈದು ಲಕ್ಷ ಪರಿಹಾರವನ್ನು ಕೂಡ ಕೊಡಲಿಕ್ಕೆ ಈಗಾಗಲೇ ನಾವು ತಿಳಿಸಿದ್ದೀವಿ. ಅದು ನಮ್ಮ ಡಿ ಸಿ ಎಫ್ ಸಿದ್ಧತೆ ಮಾಡಿಟ್ಕೊಂಡಿದ್ದಾರೆ. ಐದನೇದಾಗಿ ಈ ಭಾಗದಲ್ಲಿ ಯಾವುದೇ ಸಾರ್ವಜನಿಕರು ಮತ್ತು ರೈತರು ಸಿ ಒಂದು ಒಂದು ಹಳ್ಳಿಯ ಸುತ್ತಮುತ್ತ ಇರ್ತಕ್ಕಂಥ ಮರ, ಗಿಡ, ಕಾಡು, ಮೇಡ ಇಲ್ಲಿ ನಾವೇ ಸಾರ್ವಜನಿಕರು, ರೈತರು ಒಂದು ಕಾಡಲ್ಲಿರ್ತಕ್ಕಂಥ ಹಣ್ಣನ್ನು ಕೀಳಲಿಕ್ಕೆ ಹೋಗ್ತೀರಿ, ಎಲೆ ಕೀಳಲಿಕ್ಕೆ ಹೋಗ್ತೀರಿ, ಕಾಂಡ, ಬೇರು, ಸಸ್ಯ ಅಥವಾ ಇನ್ನಿತರ ಹುಲ್ಲನ್ನು ಕೊಯ್ಕೊಂಬರಕ್ಕೆ ಹೇಳ್ತೀರಿ. ಆ ವ್ಯಕ್ತಿಗಳ ಮೇಲೆ, ಯಾವ ವ್ಯಕ್ತಿಗಳ ಮೇಲೆ ಕೂಡ ಯಾವುದೇ ರೀತಿಯ ಪೊಲೀಸ್ ಕಂಪ್ಲೇಂಟ್ ಆಗೋದಾಗ್ಲಿ, ಎಫ್ ಐ ಆರ್ ಆಗೋದಾಗ್ಲಿ, ಮತ್ತೊಂದು ಆಗೋದಾಗ್ಲಿ ಮಾಡಬಾರ್ದು. ಸೊ ಅದಕ್ಕೆ ನಾನು ಸಂಬಂಧಪಟ್ಟ ಡಿ ಸಿ ಎಫ್ ಡಿ ಇಲ್ಲಿರ್ತಕ್ಕಂಥ ಎಸ್ ಪಿಗೆ, ಮೂರನೇದಾಗಿ ಜಿಲ್ಲಾ ಪಂಚಾಯತ್ ಸಿಇಒಗೆ, ಸ್ಥಳೀಯವಾಗಿರ್ತಕ್ಕಂಥ ಪಂಚಾಯತಿ ಪಿ ಡಿ ಒಗಳು ಮತ್ತು ತಾಲೂಕ್ ಪಂಚಾಯತಿ ಗಳಿಗೆ ನಾನು ಆದೇಶವನ್ನು ಹೊರಡಿಸ್ತೀನಿ ಇವತ್ತೇನೆ. ಯಾವುದೇ ಕಾರಣಕ್ಕೂ ನಮ್ಮ ಸ್ಥಳೀಯ ರೈತಾಪಿ ಜನಗಳ ಮೇಲೆ ಯಾವುದೋ ಒಂದು ಸಣ್ಣ ಎಲೆ ಕಿತ್ತರು, ಕಾಂಡ ಕಿತ್ತರು, ಬೇರ್ ಕಿತ್ತರು ಅಂತಂದ್ಬಿಟ್ಟು ಅವರುಗಳ ಮೇಲೆ ತೊಂದರೆ ಮಾಡಬಾರ್ದು.
ಸರ್, ಅದು ರೈತರು ಅಂತ ಹೇಳೋದಕ್ಕೆ ಐಡೆಂಟಿಫೈ ಏನಾದ್ರು ಕೊಡ್ತೀರಾ ಸರ್? ಐಡೆಂಟಿಫೈ ಏನಾದ್ರು ಕೊಡ್ತೀರಾ ಸರ್ ರೈತರು ಅಂತ ಹೇಳೋದಕ್ಕೆ? ಇಲ್ಲಾಂದ್ರೆ ಬೇರೆ ಕಡೆಯಿಂದ ಬಂದು ಮರ ಎಲ್ಲ ಕದ್ದುಕೊಂಡು ಹೋದ್ರೆ?
ಯಾರು ಮರ ಕಡಿಲಿಕ್ಕೆ ಬರ್ತಾರೆ, ಕೇರಳ ಭಾಗ ಇರ್ಬೋದು, ಸ್ಥಳೀಯವಾಗಿ ಇರ್ಬೋದು, ಜಿಲ್ಲೆಯಲ್ಲೇ ಇರ್ಬೋದು. ಸಿ ರೈತಾಪಿ ಒಬ್ಬ ವ್ಯಕ್ತಿಯನ್ನ ನೋಡಿದಾಗ ರೈತಾಪಿ ವ್ಯಕ್ತಿ ಹುಲ್ಲನ್ನ ತರ್ಲಿಕ್ಕೆ ಹೋಗಿರ್ತಾನೆ, ಅವನ ಮೇಲೆ ಕೇಸ್ ಹಾಕಬಾರ್ದು. ಯಾವುದೋ ಒಂದು ಹಣ್ಣನ್ನ ಕೀಳ್ಲಿಕ್ಕೆ ಹೋಗಿರ್ತಾನೆ, ಅವನ ಮೇಲೆ ಕೇಸ್ ಹಾಕ್ಬಾರ್ದು. ಯಾವುದೋ ಒಂದು ಹೂವನ್ನ ತರ್ಲಿಕ್ಕೆ ಹೋಗಿರ್ತಾನೆ, ಅವನ ಮೇಲೆ ಕೇಸ್ ಹಾಕ್ಬಾರ್ದು. ಯಾವುದೋ ಒಂದು ಔಷಧಿ ಅಂತೇಳಿ ಬೇರೆ ತರ್ಲಿಕ್ಕೆ ಹೋಗ್ತಾನೆ, ಅವನ ಮೇಲೆ ಕೇಸ್ ಹಾಕ್ಬಾರ್ದು. ನಿಜವಾದ ಕಳ್ಳರು ಯಾರಿರ್ತಾರೆ? ಪ್ರಾಣಿಗಳನ್ನ ಒತ್ತೊಯ್ತಕ್ಕಂಥ ಕಳ್ಳರು, ಮರಗಳನ್ನ ಕಡಿತಕ್ಕಂಥ ಕಳ್ಳರು. ಪ್ರಾಣಿಗಳನ್ನ ಒತ್ತೊಯ್ತಕ್ಕಂಥ ಕಳ್ಳರು ಮತ್ತು ಮರಗಳನ್ನ ಕಡಿತಕ್ಕಂಥ ಕಳ್ಳರು ನಮ್ಮ ಭಾಗದಲ್ಲಿ ಯಾರೂ ಇಲ್ಲ. ಅವರೆಲ್ಲ ಕಳ್ಳರು ಹೊರಗ ಹೊರಗಡೆಯಿಂದನೇ ಬರ್ತಕ್ಕಂಥದ್ದು. ಅವರನ್ನ ಹೇಗೆ ಟ್ರೀಟ್ ಮಾಡಬೇಕು ಅದನ್ನ ನಾವು ಮತ್ತು ಪೊಲೀಸ್ ಇಲಾಖೆ ಹಾಗೂ ಫಾರೆಸ್ಟ್ ಇಲಾಖೆ ನಾವು ನೋಡ್ಕೊಳ್ತೀವಿ. ಆದ್ರೆ ಸ್ಥಳೀಯರು ಹುಲ್ಲು ತರ್ಲಿಕ್ಕೆ, ಬೇರೆ ತರ್ಲಿಕ್ಕೆ ಇಂಥವ್ರ ಮೇಲೆ ಆಗಬಾರ್ದು. ಅದನ್ನ ನಾವು ನಮ್ಮ ಜವಾಬ್ದಾರಿ ಅವರ ರಕ್ಷಣೆ ಕೊಡ್ತಕ್ಕಂಥದ್ದು. ಇದಾದ್ಮೇಲೆ ಈ ಸ್ಥಳೀಯ ಭಾಗದಲ್ಲಿ ಏನು ಸೊ ಇವತ್ತು ನಾವು ಆನೆಗಳನ್ನ ಶಿಫ್ಟ್ ಮಾಡಿದ್ರು ಕೂಡ ಬೇರೆ ಭಾಗದಿಂದ ಆನೆಗಳು ಈ ಭಾಗಕ್ಕೆ ಬರಬಹುದು. ಅಂತಹ ಸಂದರ್ಭದಲ್ಲಿ ಸ್ಥಳೀಯರ ರಕ್ಷಣೆಗೆ ಏನು ಆನೆಯ ಕಂದಕವನ್ನ ನಾವು ಮಾಡಬೇಕು, ಆನೆಯ ಕಂದಕವನ್ನ ವೈಜ್ಞಾನಿಕವಾಗಿ ಎಷ್ಟು ಅಗಲ ಎಷ್ಟು ಆಳ ಇರಬೇಕು ಅದನ್ನು ಮಾಡ್ಲಿಕ್ಕೆ ಕೂಡ ನಾನು ಇವತ್ತು ಆದೇಶ ಹೊರಡಿಸಿದ್ದೀನಿ. ಅದನ್ನ ಇಮ್ಮಿಡಿಯೇಟ್ ಆಗಿ ನಮ್ಮ ಡಿ ಸಿ ಎಫ್ ಅವರು ತೀರ್ಮಾನ ಮಾಡ್ತಾರೆ. ಮತ್ತೆ ಇಲ್ಲಿ ಸ್ಥಳೀಯವಾಗಿ ಆನೆಗಳಿಗೆ ಈ ಜನರಿಂದ ಏನು ರಕ್ಷಣೆ ಸಿಗಬೇಕಾಗಿತ್ತೋ ಅದು ಇಲ್ಲಿ ಕಂಡಿಲ್ಲ ಮತ್ತು ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥದ್ದು ನನ್ನ ಗಮನಕ್ಕೆ ಬಂದಿಲ್ಲ, ಇಲ್ಲಿ ಇವತ್ತು ಗಮನಕ್ಕೆ ಬಂದಿದೆ. ಈ ಕೂಡಲೇ ನಾನು ನಾಳೆ ಮಧ್ಯಾಹ್ನದ ಒಳಗಡೆ ಸಂಬಂಧಪಟ್ಟ ಎಲ್ಲ ಆದೇಶಗಳನ್ನು ಹೊರಡಿಸ್ತೀನಿ. ಆ ಇಬ್ಬರಿಗೂ ಪರಿಹಾರ ಇವತ್ತೇ ಪರಿಹಾರ ವಿತರಣೆ ಆಗುತ್ತೆ. ಒಬ್ಬರಿಗೆ ಹದಿನೈದು ಲಕ್ಷ ಪರಿಹಾರವನ್ನ ಕೊಡ್ತಾ ಇದ್ದೀವಿ ರಾಜ್ಯ ಸರ್ಕಾರದಿಂದ. ಎರಡನೇದು, ಆ ಹೆಣ್ಣು ಮಗು ಇದೆಯಲ್ಲ, ಹೆಣ್ಣು ಮಗುವಿನ ಅಕ್ಕನಿಗೆ ನನ್ನ ಹಂತದಲ್ಲಿ ಜಿಲ್ಲಾ ಮಟ್ಟದಲ್ಲಿ ನನ್ನ ಹಂತದಲ್ಲಿ ಒಂದು ಅವ್ರಿಗೆ ನಾಳೆಯಿಂದನೇ ಒಂದು ಉದ್ಯೋಗವನ್ನು ಕಲ್ಪಿಸ್ಕೊಡ್ತೀನಿ. ಅವರು ಸು ಸುಬ್ರಹ್ಮಣ್ಯದಲ್ಲಿ ಕೆಲಸ ಮಾಡಿದ್ರೆ ಸುಬ್ರಹ್ಮಣ್ಯದಲ್ಲಿ ಮಾಡಿಕೊಡ್ತೀನಿ, ವಿಟ್ಲದಲ್ಲಿ ಮಾಡಿದ್ರೆ ವಿಟ್ಲದಲ್ಲಿ ಮಾಡಿಕೊಡ್ತೀನಿ, ಮಂಗಳೂರಿಗೆ ಬರಂಗಿದ್ರೆ ಅಲ್ಲೇ ಮಾಡಿಕೊಡ್ತೀನಿ. ಮೂರನೇದಾಗಿ ಇಲ್ಲಿ ಜನಗಳಿಗೆ ಸ್ಥಳೀಯವಾಗಿ ನಮ್ಮ ಅರಣ್ಯ ಸಿಬ್ಬಂದಿ ಅಥವಾ ನಮ್ಮ ಗ್ರಾಮ ಪಂಚಾಯತ್ ಸಿಬ್ಬಂದಿ ತೊಂದರೆ ಆಗದಾಗೆ ಆದೇಶ ಮಾಡಿಸ್ತೀನಿ. ನಾಲ್ಕನೇದಾಗಿ ಈಗ ಏನು ಸೈಂಟಿಫಿಕ್ ಆಗಿ ಬೇಕಾಗ್ತಕ್ಕಂಥ ಕಂದಕಗಳನ್ನ ಮಾಡ್ಲಿಕ್ಕೆ ಅದು ಕೂಡ ಆದೇಶ ಮಾಡ್ತೀನಿ. ಆರನೇದಾಗಿ ಇವತ್ತೇನೆ ಸೊ ನಮ್ಮ ಡಿ ಎಫ್ ಅವರು ಹುಣಸೂರು ಮತ್ತು ಮಂಗಳೂರು ಮೈಸೂರಿಂದ ಆನೆಗಳನ್ನ ತರಲಿಕ್ಕೆ ಹೇಳಿದ್ದಾರೆ. ಆನೆಗಳು ಬಂದ ತಕ್ಷಣ ಆನೆಗಳನ್ನ ಬೇರೆ ಕಡೆ ಸೂಕ್ತ ಜಾಗಕ್ಕೆ ನಾವು ಶಿಫ್ಟ್ ಮಾಡ್ತೀವಿ.
ಸರ್, ಪರಿಹಾರ ತಲಾ ಹದಿನೈದು ಹದಿನೈದು ಲಕ್ಷ ಇಬ್ಬರಿಗೂ.
ತಲಾ ಹದಿನೈದು ಲಕ್ಷ, ತಲಾ ಹದಿನೈದು ಲಕ್ಷ,
ಹದಿನೈದು.
ಸ್ವಲ್ಪ ಗಟ್ಟಿಯಾಗಿ ಹೇಳಿಬಿಡಿ ಸರ್, ಎಲ್ಲರಿಗೂ ಗೊತ್ತಾಗ್ಲಿ ಸರ್.
ತಲಾ ಹದಿನೈದು ಲಕ್ಷ.
ಸ್ವಲ್ಪ ಗಟ್ಟಿಯಾಗಿ ಹೇಳಿಬಿಡಿ ಸರ್, ಎಲ್ಲರಿಗೂ ಗೊತ್ತಾಗಲಿ.
ಡಿ ಸಿ ಅವರು ಘೋಷಣೆ ಮಾಡ್ತಾರೆ ನೋಡಿ ಸರಿ.
ಹದಿನೈದು ಹದಿನೈದು ಲಕ್ಷ ತಲಾ ಪರಿಹಾರ.
ಇಲ್ಲಿ ಮಾತಾಡಬೇಡಿ ನೋಡಿ, ಡಿ ಸಿ ಅವರು ಘೋಷಣೆ ಮಾಡ್ತಾರೆ, ಘೋಷಣೆ ಮಾಡಿದ್ದಾರೆ, ಅದನ್ನು ವಾಪಸ್ ಹೇಳ್ತಾರೆ ನೋಡಿ.
ಒಬ್ಬ ವ್ಯಕ್ತಿಗೆ ಒಬ್ಬ ವ್ಯಕ್ತಿಗೆ ತಲಾ ಹದಿನೈದು ಲಕ್ಷ ಪರಿಹಾರವನ್ನ ಇವತ್ತೇ ಕೊಡ್ತೀವಿ. ಇವತ್ತು.
ಮತ್ತೊಂದು ಜಾಬ್ ಜಾಬ್.
ಹೇಳಿ ಆಯ್ತಲ್ಲ ಅದೆಲ್ಲ.
ಇವತ್ತು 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 ಇವತ್ತು.
ನಮಸ್ತೆ.